ನಮಸ್ಕಾರ ರೀ. ಇವತ್ತೊಂದು ವಿಷಯ ಹೇಳ್ಬೇಕು ನಿಮಗೆ. ಅದೇನಪ್ಪ ಅಂದ್ರೆ, ಕೆಳಗೆ ನಿಮ್ಗೆ ಇಲ್ಲಿ ಫೋಟೋ ಕಾಣತ್ತಾರಲ್ಲ, ಅದ ನ್ಯಾಲಿಗಿರಿ, ಅದೊಂದು ಪ್ರಾಣಿ ನ್ಯಾಲಿಗಿ. ಅದು ಯಾವ ಪ್ರಾಣಿಪ್ಪ ಅಂದ್ರೆ ಹುಲಿ ನ್ಯಾಲಿಗಿರಿ ಅದ. ಆ್ಯಕ್ಚುಲಿ ಈ ಹುಲಿ ನ್ಯಾಲಿಗೆ ಬಗ್ಗೆ ನಮಗೆ ಗೊತ್ತಿದ್ರಿಕಿಲ್ಲ, ಈಗ ನನಗೆ ಗೊತ್ತಾಗ್ಬೇಕು, ನಿಮ್ಗೆ ತಿಳಿಸ್ಬೇಕಂತ ಅನಿಸ್ತು. ಈ ನ್ಯಾಲಿಗೆ ಮ್ಯಾಲ ಎಷ್ಟು ಡೇಂಜರ್, ಎಷ್ಟು ಕೆಟ್ಟ ಒಂದು ಸಣ್ಣ ಸಣ್ಣ ಸುಳ್ಳು ಮುಳ್ಳುಗತೆ ಅದ ನೋಡ್ರಿ. ಎಷ್ಟು ಕೆಟ್ಟ ಹರ್ತಿರ್ತಾವಪ್ಪ ಅಂದ್ರ, ಹುಲಿ ಹಲ್ಲಿನ ಜೊತೆ ಈ ಮುಳ್ಳು ಇಷ್ಟು ಕೆಟ್ಟ ಇರ್ತಾವ ಅಂದ್ರ, ಮನುಷ್ಯನ ಸ್ಕಿನ್ ಮೇಲೆ ಏನಾರ ಒಂದ್ ಸಲ ಹಿಂಗೆ ರಬ್ ಮಾಡ್ತಂದ್ರ ಸ್ಕಿನ್ ಕಿತ್ತು ಬರ್ತೈತ್ರಿ. ಇಷ್ಟು ಕೆಟ್ಟ ಡೇಂಜರ್ ನ್ಯಾಲಿಗೆ ಇದ್ರು ಈ ನ್ಯಾಲಿಗೆ ಜಗತ್ನ್ಯಾಗ ಎರಡನೇ ನಂಬರ್ ಮೇಲೆ ಬರುತ್ತೆ. ಎರಡನೇ ನಂಬರ್ ಯಾಕೆ ಬರ್ತಪ್ಪ ಅಂದ್ರ,
ಹಲೋ, ಮತ್ ಒಂದೇ ನಂಬರ್ ನಾಲ್ಗೆ ಯಾರ್ದ?
ಅವ್ರು ಗೊತ್ತಾಕದ್ ಬಿಡಿ, ನೀ ಕೆಲಸ ಮಾಡ.
ಇಲ್ಲ, ನನಗೆ ಒಂದೇ ನಂಬರ್ ನಾಲ್ಗೆ ಯಾರಂತ ನೀ ಹೇಳ ಸ್ವಲ್ಪ.
ಇಲ್ಲ, ಅವ್ರಿಗೆ ಹೇಳಾತನ್ ಬಿಡ್, ನಿಂದ್ ಕೆಲಸ ಮಾಡಿ ನಿನಗೆ ಇದ
ನನಗೆ ಹೇಳಿ ಯಾರ್ದಂತ ಹೇಳಿ. ನೀ ನನಗೆ ಹೇಳಿ, ಒಂದೇ ನಂಬರ್ ನಾಲ್ಗೆ ಯಾರ್ದು ಬರುತ್ತೆ ಅನ್ನೋದು ನನಗೆ ಹೇಳೀಗ.
ಇಲ್ಲ,
ನನಗೆ ಗೊತ್ತಾಗ್ಬೇಕು ಯಾರ್ದಂತ ಹೇಳಿ.
ಅವ್ರಿಗೆ ಗೊತ್ತಾತ್ ಬಿಡ, ಅವ್ರಿಗೆ ಗೊತ್ತಾಕತ್ ಬಿಡದ.
ಒಂದೇ ನಂಬರ್ ನಾಲ್ಗೆ ಯಾರ್ದಂತ ನನಗೆ ಹೇಳ. ನನಗೆ ಹೇಳು, ಒಂದೇ ನಂಬರ್ ನಾಲ್ಗೆ ಯಾರ್ದಂತ ನನಗೆ ಹೇಳ.
ನೀ ಯಾಕೆ ಟೆನ್ಷನ್, ನೀ ಕೆಲಸ ಮಾಡ. ಇದ.
ನನಗೆ ಹೇಳ ಒಂದೇ ನಂಬರ್.